SANDALWOOD DUNIYA PLUS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ಸುದ್ದಿ ಕೊಟ್ಟ ದಿವ್ಯ ವಸಂತ ನ್ಯೂಸ್ ಆಂಕರ್. ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಎಂದು ಯದ್ವಾ ತದ್ವಾ ಟ್ರೋಲ್ ಆಗಿದ್ದ ದಿವ್ಯಾ ವಸಂತ ರವರು ಬ್ಲ್ಯಾಕ್ ಮೇಲ್ ಆರೋಪದಡಿಯಲ್ಲಿ ಪೊಲೀಸರಿಂದ ಅರೆಸ್ಟ್ ಆಗಿದ್ದಾರೆ. ಹಣ ಸುಲಿಗೆ ಪ್ರಕರಣದಲ್ಲಿ ಕರ್ನಾಟಕದ ಪ್ರಖ್ಯಾತ ಆಂಕರ್, ನ್ಯೂಸ್ ಆಂಕರ್, ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋ ಸ್ಪರ್ಧಿ ಹಾಗೂ ಮಾಜಿ ಸುದ್ದಿವಾಹಿನಿಯ ನಿರೂಪಕಿ ದಿವ್ಯಾ ವಸಂತರವರ ಹೆಸರು ಕೇಳಿ ಬಂದಿತ್ತು. ಸ್ಪೈ ಎಂಬ ವಾಟ್ಸ್ಆ್ಯಪ್ ಗ್ರೂಪ್ ಮಾಡಿಕೊಂಡು ಇದರಲ್ಲಿ ಹನಿ ಟ್ರ್ಯಾಪ್ಗೆ ಇಳಿದಿದ್ದರಂತೆ ದಿವ್ಯಾ ವಸಂತ. ಈ ಸಂಬಂಧ ಜೈ ಭೀಮಾನಗರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆರಂಭದಲ್ಲಿ ಸುದ್ದಿ ವಾಹಿನಿಯಲ್ಲಿ ನಿರೂಪಕಿಯಾಗಿದ್ದರು ದಿವ್ಯಾ ವಸಂತ. ಬಳಿಕ ಗಿಚ್ಚಿ ಗಿಲಿಗಿಲಿ ರಿಯಾಲಿಟಿ ಶೋಲಿ ಭಾಗವಹಿಸಿದರು. ಈಗ ಬೆದರಿಕೆ ಹಾಕಿ ಹಣ ಗಳಿಸುವ ದಾರಿ ಹಿಡಿದಿದ್ದು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸ್ಪೈ ಎಂಬ ವಾಟ್ಸ್ಆ್ಯಪ್ ಮೂಲಕ ಗ್ರೂಪ್ ಮೂಲಕ ಸಾಕಷ್ಟು ಮಂದಿಗೆ ಕೆಡ್ಡಾಗೆ ಕೆಡವಿದ್ದಾರಂತೆ. ಇಂದಿರಾನಗರದ ಪ್ರತಿಷ್ಠಿತ ಸ್ಪಾ ಒಂದರ ಮಾಲೀಕರಿಗೆ ನಿಮ್ಮ ಸ್ಪಾನಲ್ಲಿ ಹನಿ ಟ್ರ್ಯಾಪ್ ವೇಶ್ಯಾವಾಟಿಕೆ ನಡೆಯುತ್ತಿದೆ ಎಂದು ಬ್ಲ್ಯಾಕ್ ಮೇಲ್ ಮಾಡಿ 15 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದರಂತೆ. ದಿವ್ಯಾ ವಸಂತ ಹುಡುಕಾಟಕ್ಕೆ ಪೊಲೀಸರು ತೀವ್ರ ಕಸರತ್ತನ್ನು ನಡೆಸಿದರು. ಕೊನೆಗೆ ಕೇರಳದಲ್ಲಿ ಸಿಕ್ಕಿ ಬಿದ್ದಿದ್ದಾರೆ ದಿವ್ಯಾ ವಸಂತ. ಬೆಂಗಳೂರಿನ ಜೀವನ್ ಭೀಮಾನಗರದ ಪೊಲೀಸರು ದಿವ್ಯಾ ವಸಂತ ಅವರನ್ನ ಬಂಧಿಸಿದ್ದು ಬೆಂಗಳೂರಿಗೆ ಕರೆತಿದ್ದಾರೆ. ಜೈ ಭೀಮಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಸ್ಪಾ ಒಂದರ ವ್ಯವಸ್ಥಾಪಕರನ್ನ ಬೆದರಿಸಿ ಹಣ ಸುಲಿಗೆ ಮಾಡುವ ಯತ್ನದ ಆರೋಪವನ್ನು ದಿವ್ಯಾ ವಸಂತ ಎದುರಿಸುತ್ತಿದ್ದಾರೆ. ಪೊಲೀಸರು ವೆಂಕಟೇಶ್, ದಿವ್ಯಾ ವಸಂತ ಸೋದರ ಸಂದೇಶ್ ಅವರನ್ನು ಈಗಾಗಲೇ ಬಂಧಿಸಿದ್ದಾರೆ. ದಿವ್ಯಾ ವಸಂತರವರು ಅಬ್ಸ್ಕಾಂಡ್ ಆಗಿದ್ದರು. ದಿವ್ಯಾ ವಸಂತ ಕರ್ನಾಟಕದಿಂದ ತಮಿಳುನಾಡಿಗೆ ಪರಾರಿಯಾಗಿದ್ದರು. ಆ ಬಳಿಕ ತಮಿಳುನಾಡಿಂದ ಕೇರಳಕ್ಕೆ ಎಸ್ಕೇಪ್ ಆಗಿದ್ದರು ಅಂತ ಹೇಳಲಾಗುತ್ತದೆ. ಇದೀಗ ಅವರನ್ನು ಬಂಧಿಸಿ ಬೆಂಗಳೂರಿಗೆ ಕರೆತಂದಿದ್ದಾರೆ. ಇಂದಿರಾ ನಗರದ ಟ್ರೀ ಸ್ಪಾ ಆ್ಯಂಡ್ ಬ್ಯೂಟಿ ಪಾರ್ಲರ್ಗೆ ವೆಂಕಟೇಶ್ ಆ್ಯಂಡ್ ದಿವ್ಯಾ ತಂಡ ಈಶಾನ್ಯ ರಾಜ್ಯದ ಯುವತಿಯನ್ನ ಕೆಲಸಕ್ಕೆ ಸೇರಿಸಿದರು. ಬಳಿಕ ದಿವ್ಯಾ ಸೋದರ ಸಂದೇಶ್ ಸ್ಪಾಗೆ ಕಸ್ಟಮರ್ ಆಗಿ ಎಂಟ್ರಿ ಕೊಟ್ಟಿದ್ದ. ಅದೇ ಯುವತಿ ಬಳಿ ಮಸಾಜ್ಗೆ ಬುಕ್ ಮಾಡಿದ. ಆಕೆಯ ಜೊತೆ ಸಲುಗೆಯಿಂದ ಇರುವ ವಿಡಿಯೋವನ್ನು ರಹಸ್ಯ ಕ್ಯಾಮರಾದಲ್ಲಿ ರೆಕಾರ್ಡ್ ಮಾಡಿದರು. ನಿಮ್ಮ ಸ್ಪಾದಲ್ಲಿ ವೇಶ್ಯಾವಾಟಿಕೆ ನಡೆಯುತ್ತಿದೆ ಎಂದು ಸ್ಪಾ ಮ್ಯಾನೇಜರ್ಗೆ ಬೆದರಿಸಿ 15 ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದರು. ಇದರ ಕುರಿತಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದರು ಸ್ಪಾನ ವ್ಯವಸ್ಥಾಪಕರು. ತದನಂತರ ಇವರ ಹನಿ ಟ್ರ್ಯಾಪ್ ದಂಧೆಯ ಮರ್ಮವನ್ನು ಅರಿತ ಪೊಲೀಸರು ಇವರನ್ನ ಬಲೆಗೆ ಬೀಸಲು ಕೆಡ್ಡಾಗೆ ಕೆಡವಿದ್ದಾರೆ. ಸ್ಯಾಂಡಲ್ವುಡ್ನ ಎಲ್ಲ ರೋಚಕ ಲೇಟೆಸ್ಟ್ ಅಸ್ಟಾನಿಶಿಂಗ್ ಅಪ್ಡೇಟ್ಸ್ಗಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ SANDALWOOD DUNIYA PLUSಗೆ ಸಬ್ಸ್ಕ್ರೈಬ್ ಆಗಿ. For latest and wonderful updates in Kannada film industry, tasty history, subscribe to YouTube channel SANDALWOOD DUNIYA PLUS. SANDALWOOD DUNIYA PLUS YouTube ಚಾನಲ್ಗೆ ಬೇಕು ಆತ್ಮೀಯ ಸ್ವಾಗತ. ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸೋ ಸುದ್ದಿ ಕೊಟ್ಟ ದಿವ್ಯ ವಸಂತ ನ್ಯೂಸ್ ಆಂಕರ್. ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಎಂದು ಯದ್ವಾ ತದ್ವಾ ಟ್ರೋಲ್ ಆಗಿದ್ದ ದಿವ್ಯಾ ವಸಂತ ರವರು ಬ್ಲ್ಯಾಕ್ ಮೇಲ್ ಆರೋಪದಡಿಯಲ್ಲಿ ಪೊಲೀಸರಿಂದ ಅರೆಸ್ಟ್ ಆಗಿದ್ದಾರೆ. ಹಣ ಸುಲಿಗೆ ಪ್ರಕರಣದಲ್ಲಿ ಕರ್ನಾಟಕದ ಪ್ರಖ್ಯಾತ ಆಂಕರ್.